ನನ್ನ ಭವಿಷ್ಯ ಬಗ್ಗೆ ಯೋಚನೆ ಮಾಡ್ತಿಲ್ಲ, ಮತ್ ನನಗೂ ಟಿಕೆಟ್ ಕೊಟ್ಬಿಡಲ್ಲ.
ಹಾ ಹಾ ಲೇ, ನೀ ನನ್ನ ವಂಶದ ಕುಡಿಲೇ ಅಲ್ಲ, ರಾಜಕೀಯನ ನಾನು ಬಿಟ್ಟು ಕೊಡ್ತೀನಿ ಏನು ಎಂದಾರ ಹುಚ್ಚು ನನ್ನ ಮಗನ, ನೀ ಯಾಕೆ ಚಿಂತೆ ಮಾಡ್ತಿಲೇ? ಅವರಿಗೆಲ್ಲ ಸುಮ್ಮನೆ ಸಂಭಾಳಿಸಿ ಕಳಿಸ್ಬೇಕಾಗಿತ್ತು, ಕಳಿತೀನಿ. ಯಾವತ್ತಿದ್ರು MP ಎಲೆಕ್ಷನ್ಗೆ ನೀನೇ ನಿಂದಿರ್ಬೇಕು, ನಿನಗ ಟಿಕೆಟ್ ಕೊಡಿಸ್ತೀನಿ, ಚಿಂತೆ ಮಾಡಬೇಡ ನೀ.
ನೋಡ, ಮತ್ ನನಗೆ ಟಿಕೆಟ್ ಕೊಡ್ಲಿಲ್ಲ ನನ್ ಕುದ್ಕಿನೇ ಸಿಗ್ತೀನಿ ಮತ್ ನಾ.
ಸಾಹೇಬ್ರ, ಓ ಸಾಹೇಬ್ರ, ಯಾಕೆ ಹಿಂಗ್ಯಾಕ್ ಕುಂತೀರ?
ಸಾಹೇಬ್ರ
ಏನ್ ತಿಳ್ದಾರ ನಂಗ? ಏನ್ ತಿಳ್ದಾರ ಅವರು? ಮನಿತನ ಬಾತ್ ಹೇಳ್ರ, ಇಟ್ ಕಳ್ಸ್ಬಿಟ್ಟ. ಹೆಂಗ್ ಮಾಡ್ರ ನಾನು, ಹೆಂಗ್ ಮಾಡ್ಲಿ?
ಸಾಹೇಬ್ರ, ನೀವು ಚಿಂತೆ ಮಾಡ್ಬೇಡ್ರ.
ಚಿಂತೆ ಮಾಡ್ಬೇಡ್ರ ಅಂದ್ರೆ ಹೆಂಗ್ರ? ಹೆಂಗ್ ಮಾಡ್ರ? ಆ ಪಂಚಾಯತಿ ಎಲೆಕ್ಷನ್ ಒಳಗ ಆ ಸಿದ್ದಪ್ಪ ಗುದ್ದಿದ್ರ, ML ಎಲೆಕ್ಷನ್ ಒಳಗ ಆ ಗುದ್ದಪ್ಪ ಗುದ್ದಿದ್ರ, ಈಗ MP ಎಲೆಕ್ಷನ್ದಾಗ ಆ ಮಲ್ಲಪ್ಪ ಗುದ್ದಾಕತ್ತಾನ್ರ. ಹಿಂಗೆ ಆದ್ರೆ ಹೆಂಗ್ ಮಾಡುದ್ರ? ಯಾವಾಗ ಎಲ್ಲೋದ್ರ ನಾವು?
ಅದಕ್ಕೆ ಸಾಹೇಬ್ರ MP ನಾವೇ ಕುದ್ದುಮ್ರ
ಬಿಡಲ್ರ, ನಾವ್ ಒಟ್ಟ ಬಿಡಲ್ರ. ಈ ಸಲ MP ಎಲೆಕ್ಷನ್ ಅನ್ನ ಗೆಲ್ಬೇಕ್ರ, ಗೆದ್ದೆ ಗೆಲ್ತೀನ್ರ, ಗೆಲ್ತೀನ್ರ.
ಗೆಲ್ಲುಮ್ರ.
ಹುರ್ರಾ
ಹುರ್ರ, ಈ ಸಲ ಜ ನಮ್ದ್ರ ಹುರ್ರ.
ಹುರ್ರಾ.
ಫೋನ್ ಹಚ್ಚಿ ಮಾತಾಡ್ರ, ಯಾಕೆ ಹಿಂಗ್ ಮಾಡಿ ಕೇಳ್ರ.
ಕೇಳ್ತೀನ್ರ ಕೇಳ್ತೀನ್ರ.
ಕೇಳ್ರ.
ಹಲೋ ಮಲ್ಲಪ್ಪನಾರ, ಹೊಟ್ಟಿಗೆ ಅನ್ನ ತಿಂತೀರ, ಮನಿತನ ಕರೆಸಿ ಸರಿಯಾಗಿ ಕಾಯಿಸಿ ಬಾರ್ದಲ್ರ. ನಾ ಏನ್ ದ್ರೋಹ ಮಾಡಿದ್ರ ನಿಮಗ? ಯಾಕೆ ಹಿಂಗ್ ಮಾಡಿದ್ರ ಹೇಳ್ರ? ಆ ದೇವ್ರ ನಿಮಗ್ ಸರಿಯಾಗಿ ಇರ್ತಾನ್ರ. ನಿಮ್ದು ಇಂಜಿನ್ ವರ್ಕ್ ಆಗಲ್ಲ ಅಂದ್ರೆ ತೆಳಗಿಯಿಂದ ಮ್ಯಾಗಿನ ಮಟ್ಟ ಸರ್ವಿಸ್ ಮಾಡಿಸ್ರ ಅಂತ ಹೇಳಿದಲ್ರ. ಯಾಕೆ ಹಿಂಗ್ ಮಾಡಿದ್ರ ನಮ್ಗ? ಅಲ್ಲ,
ಕಟ್ ಮಾಡಿದ್ರ
ಸಾಹೇಬ್ರ, ಇವ್ನ ಎತ್ ಬಿಡ್ತೀನಿ ಹೇಳ್ಬಿಡ್ರಿ.
ಸುಮ್ನಿರ
ಎತ್ತಿದ್ರೆ ಟಿಕೆಟ್ ಕೊಡ್ತಾರ ಯಾರ?
ಸಾಹೇಬ್ರ, ಈ ಸಲ ಗೆಲುವು ನಿಮ್ದ್ರ.
ದಂಡಿಗೆ ಹಚ್ಚು, ದಂಡಿಗೆ ಇಲ್ಲಿ ಹ್ಯಾಂಗ ಗೊತ್ತಾಗಲ್ಲ ನಿನ್ನ ಬೆಂಕಿ ಹಚ್ಚ ಬರಲ್ಲ.
ಗಾಳಿ ಅದ ಗಾಳಿ ಬಿಡ್ಬೇಡ್ರಿ, ನೋವು ಆದ್ರೆಲ್ಲ ತಡ್ಕೋರಿ, ಏನಾಗಲ್ಲ.
ಟಿಕೆಟ್ ಬೇಕೇ ಇಷ್ಟ.
ಬೇಕ್ರಿ. ಏನ್ ಆಡ್ತಾರದ್ರಿ ಏನು
Thank you ತಾಯಿ. ನಮ್ಮ ಮ್ಯಾಗ ಯಾಕ ಕೋಪ್ಕೊಂಡಾಳಕಿ
ಕೋಪ್ಕೊಂಡಳಲ್ರಿ, ಕೈ ಸುಟ್ರ ಸುಡ್ತಿತ್ತು, ಇಟ್ಕೋಬೇಕಿತ್ತು ನೀವು ಅದನ್ನ.
ಸಾಸ್ ಎತ್ತಕದು
ತ್ರಾಸಲ್ರಿ. ನಿಮ್ ಇವ್ರದ್ದು ಕಾಂಪಿಟೇಷನ್ ತೊಡೆ ಐತನ? ಮುದ್ದಪ್ ಸಾವ್ಕಾರ ಗುದ್ದಪ್ ಸಾವ್ಕಾರ ಏನೋ ಜುಟ್ಲೆ ಪಟ್ಟೆ ಎಲ್ಲ ಬಂದ್ರೆ ಗಿಡ್ಡಿ ಬುಡ್ಡಿ.
ಬಿಡಂಗಿಲ್ಲ. ಟಿಕೆಟ್ ನನಗೆ ಕೊಡ್ತಾನ ಮುತ್ಯ.
ನೀವು 5 ಮಿನಿಟ್ ಕರ್ಪೂರ ಹಿಡ್ಕೊ ತಡ್ಕೊಳ್ಳಾಗದ ನಿಮ್ಮ ಕೈಯಾಗ ಅದನ್ನ ಹಿಡಿದು ಮಾಡ್ತೀರಿ.
ಬೆಂಕಿ ಕೂಡ ಸಸ ಇರ್ತಾನಲ್ಲಿ.
ಏ ಇನ್ನೊಂದು ಇಡ್ಲೆ ಅಲ್ರಿ ಸರ್, ಮಿನಿಮಮ್ ಅಂದ್ರೆ 5 ಸಲ ಹಿಂಗೆ ಬೆಳಗ್ಬೇಕು ಅಂದ್ರೆ ಅದು ದೇವ್ರಿಗೆ ಅರ್ಪಣೆ ಹಾಕೋದು, ಇಲ್ಕಂದ್ರೆ ಆಗಂಗಿಲ್ಲ.
ಹಚ್ಚು ಹಚ್ಚೊಲೆ ಹಚ್ಚೊಲೆ ಹಚ್ಚು.
ಇಡು ಪಟ್ಟ ಇಡು ಇಡು.
ಟಿಕೆಟ್ ಸಿಗ್ತಪ್ಪ ಎಲ್ಲ ಮಾಡ್ತೇನೆ ಈಗ.
ಬ್ಯಾನ್ ಆದ್ರೆ ಬ್ಯಾನ್ ಅಲ್ಲಿ ತಲೆ ಕೆಡ್ಸೋಬೇಡ್ರಿ.
ಬಿಡಂಗಿಲ್ಲ ಇಸ್ತಾ ನಾನು.
ಸರ್ ಅದು.
ಮನಸ್ಪೂರ್ವಕವಾಗಿ ಬಡ್ಕೋರಿ, ಒಳ್ಳೇದಲ್ಲ ಒಳ್ಳೇದಾಗ್ತದ.
ಟಿಕೆಟ್ ಆಗಬೇಕದು, ಕೆಲವು ನಮ್ದೇ ಆಗ್ಬೇಕು. ಗುದ್ದಪ್ಪ ಸಾಕು ತಾಯಿ, ಬೇಸಬೇಕಿಸ್ತ ನೀನು.
ಗೊತ್ತಾ?
ಎಲ್ಲ ಒಳ್ಳೆ ಹಾಕದ ಇಷ್ಟ, ಕೆಲವು ನಮ್ದೇ ಇಷ್ಟ ತಾಯಿ ನೋಡವ್ವ.
ಈ ಸಲ ನಾವೇ ಗೆಲ್ಬೇಕ್ರಿ, ಹಂಗೆ ಮಾಡಿ.
ತಗೋರಿ ಆಶೀರ್ವಾದ ತಗೋ ತಾಯಿದು.
ಒಳ್ಳೇದ್ ಮಾಡುವ ತಾಯಿ, ಈ ಸಲ ಹೆಂಗಾರ ಮಾಡಿ ನಾವೇ ಗೆಲ್ಲಂಗ ನೋಡಿ.
ಏನು
ಟಿಕೆಟ್ ಏನಾಯ್ತು ಕೇಳ್ರಿ, ಗುದ್ದಪ್ಪ ಮುದ್ದಪ್ಪ ಅವ್ರದವ್ರ ಒಳಗೆ ಬುಟ್ಟಿ ಹಾಕೊಂಡ್ಬಿಡ್ತಾರ ಅವ್ರು. ಏನಾಯ್ತು ಕರೆಕ್ಟಾಗಿ ಕೇಳ್ಕೊರಿ, ನೀವು ಗಪ್ಪ ಆಗ್ಬೇಡ್ರಿ.
ಹಲೋ ಸಾಹೇಬ್ರ, ಹಾ ಟಿಕೆಟ್ ಏನ ಸಾಹೇಬ್ರ ನಮ್ದು ಏನೈತ್ರಿ ಸಾಹೇಬ್ರ? ನಿಮ್ನೆ ನಂಬ್ಕೊಂಡ್ ಕೂತೇವ್ ಸಾಹೇಬ್ರ, ಹಿಂಗ್ ಮಾಡಿದ್ರೆ ಹೆಂಗ್ರಿ ಸಾಹೇಬ್ರ? ನೀವು ನಮ್ ನಡುವಿನ ಕೈ ಬಿಡಬೇಡ್ರಿ.
ಅವ ಏನಾರ ಹೆಚ್ಚು ಕಮ್ಮಿ ಮಾಡಿದ ಅಂದ್ರೆ ಈ ಸಲ ಕೇಳೋದೇ ಬೇಡ ಅವನು. ನೋಡೋಣ, ಅವ ಯಾರಿಗಾರ ಕೊಡ್ತಾನೆ ಟಿಕೆಟ್, ನೋಡೇ ಬಿಡೋಣ.
ಆದ್ರೆ ಕುತ್ತಿಗೆ ಕೊಯ್ದಾರ ನಮ್ದು.
ಕುತ್ತಿಗೆ ಅಲ್ಲ, ನೀರಾಗೆ ಮುಳುಗ್ಸ್ಯಾನ ಅವ ಪೂರ. ಮತ್ತೇನು ಕುತ್ತಿಗೆ ಹೋಯ್ತು?
ಪಕ್ಷೇತರ ನಿಂದ್ರು ನೋಡಿ, ಪಕ್ಷೇತರ ನಿಂದ್ರು ನಾವು
ಮತ್ತೇನೈತೆ ಪಕ್ಷೇತರನೇ ಜನ ಬೆಂಬಲ ನಮಗೆ ಅದ.
ಜನ ಕಲಾಸ್ ಮಾಡಿಬಿಡ್ತೀನಿ. ಮಂದಿ ಹಾಕ್ಲಿಕ್ಕ ನಮ್ಗೆ ಓಟ್ ಗೊತ್ತದವ್ರಿ.
ಮಂದಿ
ನೀರಾಗ ವಿಷ ಹಾಕ್ಬಿಡ್ತೀನಿ ರೀ. ನೀರ್ ಕುಡಿ ನೀರಾಗ ಕಲಾಶೆ ಇಡೀ ಊರ್ ಊರೇ ಸೂಟ್ ಬಿಡ್ತದ ಏನಂತಾರ.
ನಾವಿಬ್ರೇ ಉಳಿನೇನು?
ನಾವು ಕುಡಿಬೇಡ್ರಿ ಒಂದ್ 2 ದಿನ ಹೋಗುಮ್, ನಾವು ಬೇರೆ ಫಾರಿನ್ ಟೂರ್ ಹೋಗುಮ್.
ಅದೇ ನಾವಿಬ್ರೇ ಉಳಿನು. ನಾನು ನಿನಗೆ ಗೊತ್ತೀನಿ, ನೀವು ನಿನ್ನೆ ಗುದ್ಕೋ.
ಓ ಹಿಂಗಕ್ಕದಲ್ರಿ.
ಹ್ಯಾಂಗ ಮಾತಾಡೋದು ಏನು? ಮಂದಿ ಇರಲಿ, ಅವ ಯಾವ ಬರ್ತಾನ ನೋಡೋಣ, ಅಪೋಸಿಟ್ ಮುಂದಿನ ಮುಂದೆ ನೋಡೋಣ ಅಂತ. ಎಪಿಸೋಡ್ ಒಂದೊಂದು ಚೇಂಜ್ ಮಾಡ್ಕೋತ ಹೋಗಂಗೆ ಕಾಣಕತ್ತೆ ಹೇಳಿ.
ಆರಾಮದಿರಲ್ರಿ? ಸೂಪರ್. ನೀವು ಕರ್ಕೊಂಬಂದ್ರನ್ರಿ?
ಹ್ಞೂ ರೀ.
ತಿಪ್ಪ್ಯಾ ಯಾರು ಲೇಕಿ?
ಯಾರು?
ನಮ್ಮ ಪಕ್ಷಕ್ಕೆ ಸೇರಕ್ಕೆ ಬಂದಾರ.
ಹೌದಾ? ಹಾರ್ಟ್ಲಿ welcome ರೀ ನಿಮ್ಗೆ, ಹಾರ್ಟ್ಲಿ welcome ರೀ. ಬರ್ರಿ ಅಲ್ಲಿ ಕುಂದ್ರಿ ಕುಂದ್ರಿ, ಈಗ ಅಲ್ಲಿ ಕುಂದ್ರಲ್ಲಲ್ರಿ. ಹಾ ತಿನ್ರಿ
ಎದಕ್ಕೆ ತಿನ್ಲು ಮರ, ಏನ್ ಮಾಡಿ ತಿಂದರ?
ತಿನ್ರಿ, ಶಕ್ತಿ ಬರ್ತದೆ.
ಎಲ್ಲಿ ಬರ್ತದ ಶಕ್ತಿ? ನೀ ತಿನ್ನು.
ನೀವಿಷ್ಟು ಧೈರ್ಯ ಮಾಡಿ ಬರ್ತಿರಲ್ಲ, ನಮ್ಗೆ ತುಂಬಾ ಖುಷಿ ಆಗ್ತದ್ರಿ. ಹೆಣ್ಮಕ್ಳು ಇಷ್ಟು ಧೈರ್ಯ ಮಾಡಿ ಮುಂದೆ ಬರಾಕ್ತಿರಲ್ರಿ, ನಿಮ್ನೆಲ್ಲ ಕರ್ಕೊಂಡು ಹೋಗ್ತೀನಿ ನಾವು. ಕೇಳ್ರಿ ಎಷ್ಟು ಮಂದಿ ಬಂದಾರ ಹೆಣ್ಮಕ್ಳು,
ಏ ಭಾಳ ಮಂದಿನ ಭಾಳ ಕಡೆ ಕರ್ಕೊಂಡೋಗ್ಯಾರ ಅವ್ರು, ಒಂದೇ ಕಡೆ ಬಿಟ್ಟಿಲ್ಲ.
ಎಲ್ಲೆಲ್ಲ ಹೋಗ್ಯಾರ ನಮ್ಮ ಜೊತೆ ಸೇರಿ.
ಅವ್ರು ದಗದನೆ ಅದೇ ಕರ್ಕೊಂಡು ಹೋಗೋದು ಹೆಣ್ಮಕ್ಳನ್ನ ಪ್ರಚಾರಕ್ಕ.
ಏನ್ ಮಾತಾಡತ್ತೀರಿ? ಪ್ರಚಾರಕ್ಕೆ ರೀ, ಸ್ವಲ್ಪ ಪ್ರಚಾರಕ್ಕೆ ಬರ್ರಿ, ನಮ್ಮ ಜೊತೆ ಇರ್ರಿ, ನೀವು ಒಂದು ಒಳ್ಳೆ ಹಂತಕ್ಕೆ ಹೋಗ್ತೀರ.
ನಿಮ್ಗೆ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಎಲ್ಲ ಮಾಡ್ತಾರ.
ಎಲ್ಲ ಕರ್ಕೊಂಡು ಹೋಗ್ತೀನಿ, ಟೆನ್ಷನ್ ತಗೋಬೇಡ್ರಿ. ಅವ್ರು ಮಾತಾಡಿ ಇದು ಮಾಡ್ಬೇಡ್ರಿ, ಹೇಳ್ತೀರ, ಟೆನ್ಷನ್ ತಗೋಬೇಡ್ರಿ. ಹ್ಞೂ
ಮತ್ತೆ ಗಂಡ್ಮಕ್ಳು ಬಂದ್ರೆ ಏನು ಮಾಡಲ್ಲ ನೋಡ್ರಿ. ಅವ್ನು ತಲೆಯಾಗ ಕೂದ್ಲಿಲ್ಲ, ಒಂದು ಏನ್ರ ಎಲ್ಲಾರು ತೋರ್ಸು, ಅವ್ನು ಕೂದ್ಲು ಬರ್ಲತ್ತ 20 ಸಲ ಹೊಯ್ಕೊಂಡೆ ಮುಂದೆ ನಿಂತು ಒಂದು ಮಾತು ಕೇಳಿಲ್ಲ, ಒಂದು ಕೂದಲು ಬಂದಿಲ್ಲ ಹುಡುಗ. ನಿಮ್ಗೆ ನೋಡ್ರಿ ಎಲ್ಲ ಮಾಡ್ತಾರೆ.
ನಿನ್ನ ಇವನ್ ತಲೆ ಕೂದು ನಂದೇನ್ರಿ ಅಣ್ಣ?
ಅವ್ನು ತಲೆಯಾಗರ ಬರ್ಲಿ, ಎಲ್ಲಾರ ಬರ್ಲಿ, ಬಂದ್ರ ಬರ್ಲಿ, ಬಿಟ್ರ ಬಿಡ್ಲಿ, ಅವ್ನು ಚಿಂತಿಲ್ಲ ನಿಮ್ದು. ನೀವು ಮಾಡ್ತಾರೆ ಎಲ್ಲ ಮಾಡ್ಯಾರ.
ಹೊಸಬ್ರು ಬಂದವ್ರಿಗೆಲ್ಲ ನಾ ಹಾರ್ಟ್ಲಿ welcome ಮಾಡ್ತೀನಿ, ನಿಮಗೂ welcome. ಬರ್ರಿ, ಒಳ್ಳೇದಲ್ರಿ, ಬರ್ರಿ ಬರ್ರಿ. ಈಗ
ಹೋ ಏನಿದು ಮಂದ್ಯಾಗ ಒಂದ್ 4 ಮಂದಿ ಇರ್ತಾರ, ಸುತ್ತಮುತ್ತ ಹಿರಿಯರು ಇರ್ತಾರ, ಒಂದ್ ಸ್ವಲ್ಪ ನೋಡ್ರ ನೋಡು.
ಇಲ್ರಿ ಬರ್ರಿ.
ಏನ್ MP ಆಗೋ ಮರ ನೀ?
ತಿನ್ರಿ ತಿನ್ ತಿನ್ರಿ, ಬೇಡ ತಿನ್ರಿ.
ಏನು ಬುದ್ಧಿ ಐತೋ ಇಲ್ಲೋ, ಸುಮ್ಮ ಬಂದು ಬಿಡ್ತಾವೋ ಎಲ್ಲ ಬಂದು ಬಿಡ್ತಾವ ಕೈಕಿ ಬರ್ತಾವ. ತರುದು ಅದಕ್ಕೆ ತಂದಿ ಹೇಳ, ತಿನ್ನಿಸ್ಕೊ ಮತ್ತೇನೈತಿ.
Thanks ರೀ. ಹೋಗುಮ್ರಿ, ನಾನು ನಡಿತೇನೆ ರೀ. ನಾ
ಎಲ್ಲಿಗೆ
ಹೋಗುಮ್ರಿ. ಇದು
ಸ್ನೇಹ ಈಗರ ಬಂದಾಳ ಕರ್ಕೊಂಡು ಹೊಂಟೆ ಹೇಳು ಒಂದ್ ಸ್ವಲ್ಪ ಪ್ರಚಾರ ಮಾಡಿ ನೋಡಿ, ಟಿಕೆಟ್ ಕೇಳೋನು ಅದು
ಹೌದಲ್ರಿ, ಟಿಕೆಟ್ ಇದ್ರಿ ಈ ಸಲ. Thanks ರೀ.
ತಿಂತೀನಿ ಮೊದಲು ತಿನ್ನೋದು ನಿಮ್ದು.
ಇಲ್ರಿ ಅದು ಇಲ್ಲ ಇಲ್ರಿ ನಮ್ದು.
ಇಲ್ಲ ಇಲ್ಲ ನಿಮ್ದು ಮುಗಿಸ್ಬಿಡ್ರಿ ಆಮೇಲೆ ಮಾತಾಡೋದು.
ಈಗ ಹೆಂಗೆ ಮಾಡಮ್ರಿ? ಟಿಕೆಟ್ ಪಕ್ಷ ಹತ್ರ ನಿಂದ್ರಮ್ರಿ, ನಿಂದ್ಗೆ ಬಿಡುದಲ್ರಿ ಎಲೆಕ್ಷನ್ ನಿಂದ್ರದೆ
ಹೆಂಗೆ ನೀವು ಹೆಂಗೆ ಕೇಳ್ತೀರಿ, ಹೆಂಗೆ ಹೇಳ್ತೀರಿ ಹೇಳ್ರಿ. ನಿಂದ್ರದ ಎಲೆಕ್ಷನ್ ಮಾತ್ರ ಬಿಡೋದಿಲ್ಲ. ಎಲೆಕ್ಷನ್ ನಿಂದ್ರದೇ, ಆರಿಸಿ ಬರೋದೇ, MP ಆಗೋದೇ. ಮತ್ತೆ
ಕಟ್ಟಿದೆ ರೀ ನಾವು ಬಂದವ್ರು. ಇದು ಗೆಲ್ಲದ ರೀ ಸಲ,
ಕಟ್ಟಿದಕ್ಕ ಗೆಲ್ಲೋದಕ್ಕ ವ್ಯತ್ಯಾಸ ಐತಿ.
ಗ್ಯಾರಂಟಿ ಗೆಲ್ಲು ನಮ್ದೇ ರೀ.
ಎಲೆ ಎಲ್ಲಿ
ಹೆಣ್ಮಕ್ಳು ಗುದ್ದಪ್ಪ ಅಂದ್ರೆ ಬಿದ್ದು ಸಾಯ್ತಾರ್ರಿ.
ಹೌದು ನೋಡ್ಯಾರಲ್ಲ, ಎಲ್ಲ ವಿಡಿಯೋ ನೋಡ್ಯಾರಲ್ಲ.
ಈಗ ಹೆಂಗೆ ಮಾಡ್ರಿ?
ಹೆಂಗೆ ಮಾಡೋದು? ನಿಂದ್ರದು ಅಂದ್ರೆ ನಿಂದ್ರದೇ.
ನಿಲ್ಲೋದ್ರಿ, ಪ್ರಚಾರಕ್ಕೆ ಹೋಗುಮ್ರಿ,
ಹಾಂ ಹೋಗೇ ಬಿಡು. ಗುದ್ದಪ್ಪನ ಗೂಟ ಏನಮ್ಮ ತೋರ್ಸು ನಾವು.
ತೋರ್ಸಿ ಬಿಡೋದು ಬೇಡ್ರಿ.
ನಮಗ ಟಿಕೆಟ್ ಕೊಟ್ಟಿಲ್ಲವ, ಮುಂದೆ ನೋಡು ನಮ್ದು ಏನೈತಿ. ಬರೀ ಇಂಥದ್ದು ಮಾಡ್ತಾನೆ ನಾವು.
ಯಾವ ಸೊಪ್ಪ ಜಾಗ ಮಾಡ್ತೀರಿ? ಡೌ
ಫೋನ್ ಬರಾಕತ್ತೈತಿ.
ಮಾತಾಡ. ನೀವು ತಿನ್ರಿ ತಿನ್ರಿ.
ಹಲೋ, ಯಾವಾಗ? ಅಯ್ಯಪ್ಪು, ಆಯ್ತಾಯ್ತು ಹಾಸ್ತೀನಿ ತಡಿ. ಮಲ್ಲಪ್ಪ ಸಾವ್ಕಾರ ಹೋನತ್ ಹೋನತ್
ಹೋದ್ರೆ ನೋಡ್ರಿ, ಹೋಮ್ ನೋಡ್ರಿ,
ಟಿಕೆಟ್ ಕೊಡವನೇ ಹೋದ, ಟಿಕೆಟ್ ಮಂದಿ ಕೊಟ್ಟ.
ಬರ್ರಿ ಬರ್ರಿ, ನೀವು ನೋಡ್ರಿ, ಎಲ್ಲರೂ ಹೋಮ್ರಿ,
ಆ ಮಗಗೆ ಟಿಕೆಟ್ ಕೊಟ್ಟ ಕಿಶನ್ ಸತ್ ನೋಡ. ನಡಿ, ಅವನು ಹೊಯ್ಕೋ ಬಡ್ಕೋ ಹಾಕದಪ್ಪ ಎಲೆಕ್ಷನ್.
ಬರ್ರಿ ನೋಡ್ರಿ,
ತಡ್ರ ತೂಸ್ ಬಿಡ್ತಾರೆ ಮಂದಿ ಹಿಡಿತಾರೆ ನೀವು.
ಹಿಂಗ ಬರಾಗಿತ್ರ ಕೈಕೊ ಹಾಕಿ ಹೋದ್ರಲ್ರ.
ಬರ್ರಿ ಬರ್ರಿ.
ಹಂಗಾಯ್ತು ಗುರು.
ಏನಾಗಿತ್ರಿ?
ನೀವು ಬ್ಯಾಡ್ರಿ.
ಹೇ ಪಾಸ್ ಮಾಡಿ, ಪಾಸ್ ಮಾಡ್ರಿ. ಬಾ, ಏನಾಗಿತ್ರಿ?
ಪಾಸ್ ಮಾಡಿ, ಪಾಸ್ ಮಾಡಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಹೆಂಗ್ರಿ ಏನಾಗೈತ್ರಿ ಸಡನ್ ಆಗಿ?
ಆಕ್ಸಿಡೆಂಟ್ ಐತ್ರಿ,
ಆಕ್ಸಿಡೆಂಟ್ ಆಯ್ತ್ರಿ? ಬತ್ ಬಾಡಿ ರೀ?
ಬಾಡಿ ಸಿಗ್ಲೇ ಇಲ್ರಿ.
ಬಾಯ್ ಮತ್ತೆ ಇವ್ರೇ ಅಂತ ಹೆಂಗ್ ಕೂನ್ ಹಿಡಿದ್ರಿ ನೀವು?
ನಾಲ್ಕು ಕೂದ್ಲ ತಂದು ಕೊಟ್ಟಾರಿ ಪೊಲೀಸರು.
ಕೂದಲ್ ಮ್ಯಾಗ ಕಂಡು ಹಿಡಿದ್ರಿ?
ಹ್ಞೂ ರೀ,
ಈ ಕೂದಲು ಹೆಂಗ್ರಿ?
ಆ ಕೂದಲು ಕ್ಲೋಸ್.
ಯಾಕೆ ಕೂದಲ್ರಿ? ಎಲ್ಲಿ ಕೂದಲು?
ಏಯ್, ಎಲ್ಲಿರ್ತಾವ ಕೂದಲು?
ಗೊತ್ತಿಲ್ರಿ ನಮಗ.
ತಲೆಯಾಗಿರ್ತಾವ. ಎಲ್ಲಿ ಕೂದಲು ಅಂದ್ರೆ
ಯಪ್ಪ, ಕೂದಲ್ ಮ್ಯಾಗ ಕಂಡು ಹಿಡಿದ್ರೆ ನಿಮ್ಮ ಅಪ್ಪನ ಅಂತೇಳಿ. ಎಲ್ಲಿ ಕೂದಲ್ರಿ ಇವು?
ಬಿಡು ಉಮರ್, ಎಲ್ಲಿ ಬರ ಇರ್ಲಿ ಕೂದಲು ಸಿಕ್ಕವ ಅಲ್ಲ.
ಅಲ್ಲ, ಇಟ್ಟು ಇಟ್ಟು ಸಣ್ಣ ಸಣ್ಣ ಕೂದಲು ಇರ್ತಾವ್ರಿ ಮನುಷ್ಯನ ಬಾಡಿ.
ಅಲ್ರಿ, ಕರ್ರಗ ಬಿಡ್ಲಿ.
ನೋಡ್ ಕೂದ್ಲ ಕೊಳೆ ಮೇಲೆ ಕೂದ್ಲು ಹಿಂಗೆ ಜಗಾಕತ್ತೇನೆ, ಏನ್ ಮಾಡೋ ಕೊಂತಂದು
ಮತ್ತ ಅವು ಎಲ್ಲಿ ಎಲ್ಲಿ ಅಂತ ಕೇಳಕತ್ತಲ್ಲ, ತಗೋ ಬಾಯಿಗೆ ಇಟ್ಕೋ.
ಅವು ತಲೆ ಬೇರೆ ಅಂತ ಕೇಳ್ಕೊಂಡೆ.
ನಿನ್ ತಲೆಗ ಅವನ ಭಯ ತೆಗಿ ತಿನ್ನಾಕತ್ತಾನ
ಇಲ್ರಿ.
ತಲೆಯಾಗ ಅಟ್ಟೆ ಅಲ್ಲ, ಎಲ್ಲಿ ಇಲ್ಲ ನಮ್ಗೆ.
ಅಣ್ಣ. ಇದು ಕಿಚ್ಚು ಮಾಡ್ತೀರಿ, ಮಣ್ಣು ಮಾಡ್ತೀರಿ?
ನನ್ನ.
ಸುಟ್ರೆ ಆಗಲ್ರಿ, ಅದಕ್ಕೆ ಮಣ್ಣು ಮಾಡ್ಬಿಡ್ತೀನಿ ರೀ ಅದಕ್ಕೆ.
ಸುಟ್ರೆ ಸಿಗಲ್ರಿ ಅವು, ಮಣ್ಣು ಮಾಡಿಬಿಡ್ರಿ.
ಏನು ಸೂಟ್ರ ನಿಮ್ ಕೆಲಸ
ಅಪ್ಪಾಜಿ,
ಓ
ಅಪ್ಪ,
ಜಗ್ಗುದೇ ಅಲ್ರಿ ಅಪ್ಪಂದು.
ಮತ್ತ ಅವಂದೇ ಅಲ್ಲ ಬ್ಲಡ್.
ಇಲ್ಲ ಇಲ್ರಿ, ಸಮಾಧಾನ ಮಾಡ್ಕೊ.
ಬಾ ರೋಮಾರ, ಅಲ್ಲಿ ಬಾ, ಇಲ್ಲಿ ಮುಂದೆ ಬಾ.
ಎಲ್ಲಿ ಬಿಟ್ಟು ನೋಡ್ರಿ ಅಪ್ಪಂದು.
ಎಲ್ಲಿ ಬಿಟ್ಟಿಲ್ಲ ನೋಡು, ಸೇಮ್ ಸೇಮ್ ಅವಲಕ್ಕಿ ಬೀಜ.
ನಮ್ಮ ಅಪ್ಪ ಸತ್ತ ನಿಮಗೆ ಟಿಕೆಟ್ ಹತ್ತೈತಲ್ಲೋ,
ಎಲ್ಲಿ ಏನ್ ನೋಡ್ಬೇಕು ಗೊತ್ತಿಲ್ರಿ.
ಏ ಯಾವತ್ತಿದ್ರು ಯಾರಾದ್ರೂ ಹೋಗೋರ್ ಇದಾರ, ಸ್ವಲ್ಪ ಟಿಕೆಟ್ ಕೊಟ್ಬಿಟ್ರೆ ಚಲೋ ಆಗ್ಬಿಡ್ತದ್ರಿ.
ನೀವು ಹೋಗ್ಬಿಡ್ರಿ.
ನಾವ್ಯಾಕ ಟಿಕೆಟ್ ಕೊಡ್ಲಿಕ್ಕೆ ನಾವೆಲ್ಲ ಹೋಗುನು?
ಹೇಳ್ಬೇಡ್ರಿ, ಗಪ್ಪಾರಿ ಮುಗಿದ್ದಲ್ರಿ, ಗಪ್ಪಾರಿ ಹೊರಗೆ ಬಂದೇವ್ರಿ. ಹೆಂಗ್ರಿ ಬಾಡಿ ಸಿಗ್ಲಾರಂಗ ಏನಾಗಿದ್ರಿ ಹಂಗ?
ಟಿಕೆಟ್ ಕೊಡಂಗಿಲ್ಲ ತಂದಾರಿ ನನಗೆ.
ನಿಮ್ಗೆ ಕೊಡ್ಲಂದ್ರ ಮತ್ತೆ ಯಾರಿಗೆ ಕೊಡ್ತೀನಿ ಅಂದ್ರೆ?
ಹ್ಞೂ ರೀ, ನಿಮ್ಮ ಗುದ್ದಪ್ಪ ಕೊಡ್ತೀನ ತಂದಾರಿ.
ಅದಕ್ಕೆ ರೀ
ಆಕ್ಸಿಡೆಂಟ್ ಮಾಡಿಸ್ಬಿಟ್ಟಿರಿ,
ಬಾಡಿ ಸಿಗ್ಲಾರಂಗ್ರಿ.
ಬಾಡಿ ಸಿಗ್ಲಾರ್ದಂಗೆ ಮಾಡಿಸ್ಬಿಟ್ಟಿರಿ.
ಚಲೋ ಮಾಡಿದ್ರು. ನಾನು ಬರ್ತೇನೆ ಸರ್, ಬರ್ತೇನೆ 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 ಬರ್ತೇನೆ.
ಬರ್ರಿ ಬರ್ರಿ.
ಸಾಹೇಬ್ರ, ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ. ಆ ಮಲ್ಯ ಟಿಕೆಟ್ ಕೊಡ್ಲಿಕ್ಕೇನ ಬೇರೆ ಪಕ್ಷದವ್ರು ನಿಮ್ಗೆ ಟಿಕೆಟ್ ಕೊಡಾಕ ಕಾಯಾಕತ್ತಾರ, ನಿಮಗೆ ಕಾಲ್ ತುಳಿತಾರ ನಿಮ್ಮದು.
ಮಲ್ಯಾನ್ ಕಲ್ಯ ಅವ್ನು.
ಸಾಹೇಬ್ರ,
ಹೋಲ್ ಬಿಡ್ರ, ಹೋಲ್ ಬಿಡ್ರ, ಬೇರೆ ಪಕ್ಷಕ್ಕೆ ಹೋಗೋಣ ನಾವು, ಹೋಗೋಣ.
ಬೇರೆ ಪಕ್ಷಕ್ಕೆ ಹೋಗ್ ನಾವು ಕಾಲ್ ಮುಗಿತಾರ, ಕೈ ಮುಗಿದ ಒಳಗೆ ಬಾತಾರ, ನಿಮಗೆ ಸ್ವಾಗತ ಮಾಡ್ತಾರ ನಿಮಗೆ.
ಏನ್ ಬೇಕಾದ ಆಗ್ಲ್ರ, ಈ ಸಲ ವಿನ್ ನಾನೇ ಆಗ್ಬೇಕ್ರ.
ಹಾಗೆ.
ಅಲ್ರಿ, ಆ ಕಲ್ಯಾಣ ನಿಮ್ ನಿಂದ್ರಾಕತ್ತಾನ ಎಲೆಕ್ಷನ್ಕ.
ನಿಲ್ ಬಿಡು, ಏನಾಯ್ತು ನಿತ್ರ?
ಅಲ್ರಿ, ಬ್ಯಾರೆ ಪಕ್ಷಕ್ಕೆ ಹೋದ್ರೆ ನಿಮ್ ಕಾಲ್ ತೊಳೆದು ನೀರ್ ಕುಡಿತಾರ. ಅಂತದ್ರ ಹೋಯ್ಕೇಸಿಂದ ಅವ್ರ ಮುಂದೆ ಕೈ ಕೊಟ್ಟು ನಿಂದಿರ್ತೀರಿ, ಹೋಯ್ಕೇಸಿಂದ ಟಿಕೆಟ್ ಕೊಡ್ರಿ.
ತಪ್ಪಕ್ಕ ನಾವು ಹೋಗ್ಬಾರ್ದು.
ಅದೆಲ್ಲ ಬಿಟ್ಬಿಡ್ರಿ, ನಾವೇ ಒಂದ್ ಬ್ಯಾರೆ ಪಕ್ಷ ತೆಗಿ ಮತ್ತ ಪಕ್ಷ ನಿಂದ್ರಾಕತ್ತಿರತ್ತಿ ನೀವು.
ಹಿಂಗಂದೆ ತಡೆ ಮಾಡಕ್ ಹೋಗ್ಬೇಡಿ.
ಹಾ ಮತ್ತ ಹಾ ರೀ,
ನಮ್ಮ ಬೆಂಬಲಿಗರಿಗೆಲ್ಲ ಫೋನ್ ಹಚ್ಬಿಡು, ಬೇಡ ಬೇಡ.
ಫೋನ್ ಹಚ್ಚಲ್ರಿ.
ಹಾ, ಪಟ್ನೆ ಬಾತ್ ಹೇಳ್ಬಿಡು ಆಫೀಸ್ಗೆ.
ಮತ್ ಈಗ ಹೆಂಗಾದ್ರೂ ನಾವು ಪ್ರಚಾರ ಮಾಡಾಕತ್ತೇವಲ್ಲ.
ವಿಚಾರ ಮಾಡಮ್ಮ ಒಂದಿನ ಮತ್ತೆ ಮಾಡ, ಮತ್ತೆ ಏನು ಮಾಡ ಮತ್ತಕ್ಕ.
ಹಾ ರೀ, ಆಯ್ತು.
ಮುದ್ದಪ್ಪ ಸಾವ್ಕಾರ್ಗೆ, ಮುದ್ದಪ್ಪ ಸಾವ್ಕಾರ್ಗೆ, ಮುದ್ದಪ್ಪ ಸಾವ್ಕಾರ್ಗೆ, ಮುದ್ದಪ್ಪ ಸಾವ್ಕಾರ್ಗೆ.
ಇಲ್ಲಪ್ಪ, ಇರ್ಲಿ ಇರ್ಲಿ.
ಇರ್ಲಿ, ನೊಣ ಕೂತಿತ್ತು ಅದಕ್ಕೆ ಹೊಡೆದೆ ರೀ.
ಹಂಗ ಕಾಲಿಗೆ ಬಿದ್ದಂತ ಮಾಡಿದ್ನೆಪ್ಪ.
ಹಾ, ನಮ್ಮ ಪಕ್ಷಕ್ಕೆ ಓಟ್ ಹಾಕ್ಬೇಕ್ರಿ ನೀವು ಈ ಸಲ.
ಇಲ್ಲಪ್ಪ, ನಾವೇನ್ ಹಾಕಂಗಿಲ್ಲ. ಯಾಕಂದ್ರೆ ಏನ್ ಮಾಡ್ತೀರಿ?
ಯಾಕ್ರಿ?
ಓಟ್ ಕೇಳಾಕ ಸರಳದಿಂದ ಬರ್ತೀರಿ, ಆಮೇಲೆ ಓಟ್ ಹಾಕಿದ್ಮ್ಯಾಗ ಹೊಳ್ಳಿ ಸತ ನೋಡಂಗಿಲ್ಲ.
ಓ ನಾ
ನಮ್ ಸಾಹೇಬ್ರು ಆಕ್ಚುಲಿ ನೀವು ಗೆಲ್ಸ್ ಬರ್ರಿ, ನಿಮ್ಗೆ ಏನ್ ಕೆಲಸ ಬೇಕು ಎಲ್ಲ ಮಾಡ್ಕೊಡ್ತಾರೆ.
ಈ ಸಲ ಗೆಲ್ಲಿಸ್ತೀವಿ, ಹಾ ಮಾಡ್ಕೊಡ್ತೇವ್ರಿ.
ಹೋಗ್ತಾನ.
ಓಟೆ ಹಾಕಂಗೆ
ಹಾ,
ಮುತ್ಯಾರ ಕಾಕರ ನೋಡ್ರಿ, ಕಾಕರ ಗುದ್ದಪ್ಪ ಸಾವ್ಕಾರ ಗೆದ್ದ ಕೇಸಿ ನಿಮ್ಗೆ ಮೋಸ ಮಾಡ್ಯಾನ.
ಅನ್ಬೇಡ್ರಿ.
ನಾ ಮುದ್ದಪ್ಪ ಸಾವ್ಕಾರ, ನನಗೆ ಗೆಲ್ಸ್ರಿ, ನಿಮ್ಗೆಲ್ಲ ಒಳ್ಳೇದ್ ಮಾಡ್ತೀನಿ ನಾನು.
ಎಲ್ಲಾರು.
ಏ ಅವರೇ ಬೇರೆ ನಾವೇ ಬೇರೆ ರೀ.
ಅವರೇ ಬೇರೆ ನೀವೇ ಬೇರೆ ಅಲ್ಲ.
ಅದ ನಿಮ್ ಕಾಲ್ ಬೇಕಾದ್ ಬೀಳ್ತೀನಿ, ನಿಮ್ ಕಾಲ್ ಬೇಕಾದ್ ಬೀಳ್ತೀನಿ. ಈ ಸಲ ಗೆಲ್ಸ್ಕೊಡ್ರಿ ನನಗ.
ನಾ ಯಾರು ಹೇಳ್ತಾರ ಅವ್ರಿಗೆ ಹಾಕೋಣಂತ, ನೀ ಸುಮ್ಮಿರು.
ಹಾ, ನಮ್ಗೆ ಹಾಕ್ರಿ, ನಮ್ಗೆ ಹಾಕ್ರಿ.
ನಮಗೆಲ್ಲ ಗೊತ್ತು.
ಸಾವ್ಕಾರ್ಗೆ ಹಾಕ್ರಿ.
ಹಾ
ಅಮ್ಮರ ನೋಡ್ರಿ, ನೀವು ತಪ್ಪು ತಿಳ್ಕೊಂಡ್ರಿ. ನಾ ಅವನೇ ಬೇರೆ ನಾನೇ ಬೇರೆ ರೀ. ನಾವು ಒಂದ್ಸಲ ಗೆಲ್ಸ್ರಿ, ನೀವು ನೋಡ್ರಿ ಅವಾಗ.
ಎಲ್ಲಾರು ಹಿಂಗ ಅಂತಾರ ಬಿಡ.
ಹೋಮ್ರ ಪ್ರಚಾರಕ್ಕೇನ ಒಂದ್ ಸ್ವಲ್ಪ ಏನ್ರ ಶುಭ ಸಮಾರಂಭ ಏನ್ರ ಮಾಡ್ರಿ.
ಬಂದೇವ್ರಿ. ಚಪ್ಪಲ್ ಚಪ್ಪಲ್ ಹಾಕ್ಬಿಟ್ಟಿವ.
ದೇವ್ರು ಬಿಟ್ಟೇನ್ರಿ.
ಎದ್ರ ಸಲ
ಕೆಲ್ಸಕ್ರಿ.
ಕಾಯಿ ತುಂಬ, ಕಾಯಿ ಕಾಯಿ ಕರ್ಪುರ.
ಅಂತ ಒಳ್ಳೆ ಜೀವನದಾಗ
ಕಲರ್ ಅಲ್ರಿ ಅದು. ಕಲರ್ ಅಷ್ಟೇ ರೀ, ಕಲರ್ ಅಷ್ಟೇ, ಬೇರೆ ಏನು. ಹಾ ರೀ, ಕಲರ್ ಅಷ್ಟೇ.
ನೀನೇ ಅಪ್ಪ ಕೆಲಸ ಅವನ.
ನೀ ಇಷ್ಟ ಅದಿ ಅಂದ್ಮ್ಯಾಗ ನಂದೇ ಹಿಡ್ಕೊ ಸ್ವಲ್ಪ ದೇವ್ರಿ. ಇವಂಗೋಸ್ಕರ ಇಷ್ಟು ಮಾಡ್ಲಿಕ್ಕೆ ಹೆಂಗ್ರಿ ನಾ?
ಎಂತೆಂತ ಕಾರ್ಯಕರ್ತರ ಅದಾರು ನಿನ್ನ ಮಾರ ನಿನಗೆ.
ಜೀವ ಕೊಡ್ತಾರೆ ನನಗೋಸ್ಕರ ಜೀವ.
ನೋಡಲ್ಲಿಗ ಇಂಥ ಒಂದು ಭಕ್ತಿ ಯಾರ ಬೆಲೆ ಐತಿ ಹೇಳಿ ನೋಡೋಣ. ಹೌದು, ಹಾಂ, ಭಾರಿ ಗಟ್ಟಿ ಆದ್ಮೇಲೆ
ಅಂದ್ರ ಅಷ್ಟು ಪ್ರೀತಿ ರೀ ನನ್ನ ಮ್ಯಾಗ.
ಭಾರಿ ಜೀವ ಅದ ನಿನ್ ಮ್ಯಾಗ ಅವ.
ಅಷ್ಟು
ಅಂತ ಕರೆ ಕರೆ ತಿಮ್ಮಪ್ಪ ನೋಡ್ದಂಗ ಆಗ್ತದ ನನಗಂತೂ.
ಭಾಳ ಕಷ್ಟಪಡ್ತಾರೆ,
ಭಾಳ ಕಷ್ಟಪಡ್ತಾರೆ. ಕಾಯಿ ನೋಡ್ಬಿಡು.
ಬಿಡ್ರಿ.
ಹಾ, ನಮ್ಮ ಪಕ್ಷಕ್ಕೆ ಒಳ್ಳೇದಲ್ಲಿ, ನಮ್ಮ ಸಾವ್ಕಾರ ಒಳ್ಳೇದಲ್ಲಿ. ಗುದ್ದಪ್ಪ ಸಾವ್ಕಾರ್ಗೆ ತಾಯಿ ಬರ್ತೈತೆ, ಆಮೇಲೆ ತಿನ್ನ ಬರ್ತೈತಿ. ಬರ್ರಿ. ಗುದ್ದಪ್ಪ ಸಾವ್ಕಾರ್ಗೆ ಅಲ್ಲ. ಭಾರಿ ಕಾರ್ಯಕರ್ತ, ಭಾರಿ ಕಾರ್ಯಕರ್ತ.
ಅನ್ನ ತಿನ್ನಲ್ಲ ಅವರು.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರಪ್ಪ.
ಎಲೆಕ್ಷನ್ದಾಗ ನಮಗ ಓಟ್ ಹಾಕ್ರಿ, ಓಟ್ ಹಾಕಿ.
ಅಲ್ಲಿ ಮುಂಜಾನೆ ಒಂದು ಪಕ್ಷದವ್ರು ಬಂದಿದ್ರು.
ಮುಂಜಾನೆ ಒಂದ್ ಪಕ್ಷದವ್ರು ಬಂದಿದ್ರು.
ಈಗ ಒಂದು ಇವ್ರೊಂದು ಪಕ್ಷ, ಇವ್ರೊಂದು ಪಕ್ಷ.
ಅದ ಹಾಕ್ತಿ. ಏನ್ ವ್ಯವಸ್ಥೆ ಮಾಡ್ತಾರ ಇವ್ರು?
ಅಲ್ಲ, ಅಲ್ಲ, ಕುಡಿಯಾಕ ನೀರ್ ಸಿಗೋಲ್ಲ, ನೀರ ನೀರ ಕೂಸಿನ ಮುಕ್ಕಳಿ ತೊಳ್ಯಾಕ ನೀರಿಲ್ಲ.
ಓಟ್ ಹಾಕ್ಸ್ಕೊಂತಾರ ಹೊಳ್ ನೋಡಂಗಿಲ್ಲ. ಗೊತ್ತೈತನ? ನೀರ್ ವ್ಯವಸ್ಥೆ ಮಾಡ್ರಿ ಮೊದಲು. ನೀರ್ ಕುಡಿಯಾಕ, ಮುಕ್ಕಳಿ ತೊಳ್ಯಾಕ ನೀರಿಲ್ಲ ನನ್ನ ಮೊಮ್ಮಗಳಿಗೆ. ಅರ್ಬಿಲೆ ವರ್ಷ ವರ್ಷ ಇಡಾಕತ್ತೀನಿ ಗೊತ್ತೈತನ? ಜಡ್ ಗಿಡ್ ಬಂದು ಅಂದ್ರೆ ಏನ್ ಮಾಡೋಣ? ಏಯ್ ಸುಮ್ಮನೆ, ಜಡ್ ಬಂದ್ರೆ ಏನ್ ಮಾಡೋಣ ಮೊಮ್ಮಕ್ಕಳಿಗೆ? ನೀರಿನ ವ್ಯವಸ್ಥೆ ಮಾಡ್ರಿ ಮೊದಲು, ಗೊತ್ತಾತನ?
ಮಾಡ್ತಾರ, ಮಾಡ್ಕೊಡ್ತೇವೆ.
ಓಟ್ ಹಾಕ್ಲಾಕ ಕೇಳಾಕ್ ಬರ್ಲಾಕ್ ಚೆನ್ನಾಗ್ ಅದಾರ. ನೀರಿನ ವ್ಯವಸ್ಥೆ ಮಾಡಕ್ ಯಾರು ಇಲ್ಲ ಇಲ್ಲ ಇಲ್ಲ.
ಎಲ್ಲೆಲ್ಲ ಹೋಗಿ ಅಡವೆ ಹೋಗಿ ನೀರ್ ಹೊತ್ಕೊಂಡ್ ಬರಾಕತ್ತೀನಿ.
ಮಾಡ್ತೇವೆ.
ಜಡ್ ಬಂದು ಅಂದ್ರೆ ಮಕ್ಕಳಿಗೆ ಏನ್ ಮಾಡ್ಬೇಕು? ಯಾರ್ ನೋಡ್ಬೇಕು?
ಮಾಡ್ತೇವೆ ಮಾಡ್ತೇವೆ.
ಮಾಡ್ಬಿಡ್ತೀವಿ ತಗೋರಿ, ಹಂಗೇನ್ ಮೊದಲು.
ಕಲ್ಲಪ್ಪ ಸೌಕರ್ಗೆ, ಕಲ್ಲಪ್ಪ ಸೌಕರ್ಗೆ. ಗಾರಿ ನಮ್ ಸಾಹೇಬ್ರ ಅಪ್ಪ ತೀರ್ಕೊಂಡಾರಿ. ಈಗ ನೀವೇ ಅಪ್ಪ ಅಮ್ಮ ರೀ. ನಮ್ ಸಾಹೇಬ್ರ ಕೈ ಬಿಡ್ಬೇಡ್ರಿ. ನೋಡ್ರಿ, ಮಲ್ಲಪ್ಪ ಸಾವ್ಕಾರ್ ಮಗ ಕಲ್ಲಪ್ರಿ ಅವ್ರು.
ಮಗ ಮಲ್ಲಪ್ಪ
ನೋಡಿ, ಓಟ್ ಹಾಕಿ ಗೆಲ್ಸ್ಕೊಡ್ರಿ. ನೀವೇ ತಂದೆ ತಾಯಿ ಅನ್ಕೊಂಡಾರ ಅವ್ರು.
ಆಯ್ತ ಆಯ್ತು.
ಸಾವ್ಕಾರ್ಗೆ ಕಾಲ್ ಬಿಡ್ರಿ, ಕಾಲ್ ನೋಡ್ರಿ, ಕೈ ಬಿಡ್ಬೇಡ್ರಿ ಸಾವ್ಕಾರ್ದು.
ಆಯ್ತು ಆಯ್ತು ಆಯ್ತು. ಅವ್ರು ಬಂದಾರ ನಮ್ಗ್ ಹಾಕಂತಾರ, ಇವ್ರು ಬರ್ತಾರ ನಮ್ಗ್ ಹಾಕಂತಾರ. ಮೊದ್ಲು ನೀರಿಂದು ಒಳಚರಂಡಿ ವ್ಯವಸ್ಥೆ ಮಾಡ್ಸ್ರಿ.
ಎಲ್ಲ ಮಾಡಿಸ್ಕೊಡ್ತೀವಿ ನಿಮಗ.
ಅಲ್ಲ, ಓಟ್ ಹಾಕ್ಸ್ಕೊತಾನ ಎಲ್ಲ ಅದ ಅಂತೀರಿ, ಹಾಕಿದ ಮ್ಯಾಗ ಹೊಳ್ಳಿ ನೋಡಂಗಿಲ್ಲ ನಮ್ಮನ್ನ ನೀವು.
ನೋಡ್ತೀರಿ ಒಂದ್ಸಲ ನಮಗ್ ಹಾಕ್ ನೋಡ್ರಿ ನೀವು.
ನಾವ್ ಹಿಂಗ ಬಡ್ದಾಡೋದ.
ನಮ್ಮ ಅಪ್ಪ ಏನ್ ಮಾಡ್ತಾರ, ನಾವ್ ಹಂಗೆ ಮಾಡ್ತೀವಿ.
ಹೌದಾ?
ಅವ್ರಕ್ಕಿಂತ ಇವ್ರು ಸ್ವಲ್ಪ ಜಾಸ್ತಿನೇ ಮಾಡ್ತಾರೆ.
ಈಗ ನಮ್ಮ ಅಪ್ಪ ತಿರ್ಕೊಂಡಾರ್ರಿ. ಈಗ ನಮ್ ಪಾಡಿಗೆ ನೀವೇರಿ ನಮ್ಮ ಅಪ್ಪ ಅಮ್ಮ. ನೋಡ್ರಿ, ನಮಗ ಅಪ್ಪ ಇಲ್ಲ, ನಮ್ಮ ಅಪ್ಪನು ನೀವೇರಿ. ನಮಗ ಅವ್ವ ಇಲ್ಲ, ನಮ್ಮ ಅವ್ವ ನೀವೇರಿ. ನನಗ ಹೆಂಡತಿ ಇಲ್ಲ.
ಹೇಳ್ತೀವಿ ನಾವ್ ಹಾಕಿದ್ದು, ಯಾಕಂದ್ರ ಓಟ ಹಾಕ್ಬೇಕಲ್ಲ ನಿಮಗ. ಏನ್ ಮಾತಾಡ್ತೀರಿ ಏನಿಲ್ಲ.
ಇಲ್ಲ, ತಪ್ಪಾಯ್ತು.
ಆಯ್ತ್ ಆಯ್ತು.
ಒಂದ್ಸಲ ನಮ್ಮ ಕೈ ಹಿಡೀರಿ ಸಾಕು.
ಆತ್, ಎಲ್ಲಾರು ಹಿಂಗೆ ಅಂತಾರ. ಎಷ್ಟ್ ಸಲ ಕೈ ಹಿಡಿದ್ ನಿಮ್ಮನ್ನ? ನಿಮ್ ಕೈ ಹಿಡಿದು ಹಿಡಿದು ನಮ್ ಕೈ ನಾವ್
ನಮ್ಮ ಅಪ್ಪ ಮಲ್ಲಪ್ಪ ಬಾಳ್
ಕೈ ಕೊಟ್ಟು ಹೋಗ್ಬಿಡ್ತೀರಿ, ಆರ್ಸಿ ಬರ್ತೀರಿ, ಕೈ ಕೊಟ್ಟು ಹೋಗ್ಬಿಡ್ತೀರಿ, ಮತ್ತೇನೈತಿ?
ಅಜ್ಜ ಎಲ್ಲ ಬರ್ತೀರಿ ನೀವು. ರಾತ್ರಿ 12ಕ್ಕೆ ಫೋನ್ ಮಾಡ್ರಿ, ಬಂದ್ಬಿಡ್ತೀವ್ರಿ ನಾವ್ ನಿಮ್ ಕೈ.
ಏ ಆಯ್ತು ಆಯ್ತು.
ಆಯ್ತಾ.
ಒಂದ್ಸಲ ನಮ್ಮ ಕೈ ಹಿಡೀರಿ ಅಷ್ಟೇ.
ನಮ್ ಕೆಲ್ಸ.
ಕಲ್ಲಪ್ಪ ಸೌಕರ್ಗೆ, ಕಲ್ಲಪ್ಪ ಸೌಕರ್ಗೆ, ಕಲ್ಲಪ್ಪ.
ಮುದುಕಪ್ಪಣ್ಣನಿಗೆ, ಮುದುಕಪ್ಪಣ್ಣಗೆ, ಮುದುಕಪ್ಪಣ್ಣಗೆ, ಮುದುಕಪ್ಪಣ್ಣಗೆ,
ಇರ್ಲಿ ಇರ್ಲಿ ಇರ್ಲಿ. ಸಮ್ಮದ
ಬಗ್ಗ ಎಲ್ಲಿ ಹಾಕೊಂಬಂದಿ ಏನೇನ್ ತಲೆಗಿನು?
ಯಾರು ಚೆನ್ನಾಗಿ ಏನು ಎಲ್ಲ ಕೂದಲಾನ ಎಲ್ಲ
ಅಯ್ಯಯ್ಯ, ಎಲ್ಲೆಲ್ಲಿ ಹೋಗಿರ್ತೇವೆ ಯಾರಿಗೆ ಗೊತ್ತ ನೀನು? ಅಯ್ಯ, ಈ ಕೂದ್ಲು ನಾ ಕೂದಲ್ದಾಗ ಅದಾವ ಅವು. ಸೀರ್ ನೋಡಿಲ್ಲಿ.
ಮುದುಕಪ್ಪಣ್ಣರಿಗೆ.
ನಮಸ್ಕಾರ ಮತ್ತಾರ, ನಮಸ್ಕಾರ ಆಯಾರ.
ಏ ನಮಸ್ಕಾರ ನಮಸ್ಕಾರ
ಈ ವರ್ಷದ MP ಅಭ್ಯರ್ಥಿ ಇವರು ಕ್ಷೇತ್ರದ್ದು.
ನಮಸ್ಕಾರ ನಮಸ್ಕಾರಪ್ಪ.
ನಿಮ್ಮ ಓಟ್ ನಮಗೆ ಹಾಕ್ಬೇಕ್ರಿ.
ಅಯ್ಯ, ಎಸ್ ಮಂದಿಗೆ ಅಂತ ಹಾಕೋನು. ಅವರು ಬರ್ತಾರ ನಮ್ಗ ಹಾಕಂತಾರ, ಇವ್ರು ಬರ್ತಾರ ನಮ್ಗ ಹಾಕಂತಾರ, ಎಲ್ಲಾರು ಹಾಕ್ಸ್ಕೊಳ್ಳೋರು.
ಒಂದು ಮುಂಜಾನೆ ಸುತ್ತ ಆಯ್ತು, ಇವನೇ ಚಾರ್ತ ಕುಡ್ದಿಲ್ಲ ನಾವು.
ಹಾ, ಎಲ್ಲಾರು ಹಾಕ್ಸ್ಕೊಳ್ಳೋರ.
ಅವನೇ ಬರ ಬರ ಭಾಳ
ನೋಡ್ರಿ, ನಿಮಗೆ ಏನ್ ಸಮಸ್ಯೆ ಅದ ಎಲ್ಲ ಹೇಳ್ರಿ, 5 ನಿಮಿಷ ಪರಿಹಾರ ಮಾಡ್ಬಿಡ್ತೇವೆ ನಾವು.
ಹಾ, ಯಪ್ಪ, ಎಲ್ಲಾರು ಇದನ್ನ ಹೇಳ್ತಾರ, ನಿಮ್ ಸಮಸ್ಯೆ ಬಗೆಹರಿಸ್ತೀವಿ ಬಗೆಹರಿಸ್ತೀವಿ ಅಂತ ಹೇಳಿ.
ಛತ್ರಿ ಹಿಡಿ, ಒಲೆ ಬಿಸಿಲು ಛತ್ರಿ ಹಿಡಿ.
ಅವ್ರ ಮುಂದೆ ಮತ್ತೆ ಸುಮ್ಮನೆ ಒಣ ಬಿಲ್ಡಪ್ ಕೊಟ್ಟ ಹಾಕದ್ರಿ ಅವ್ರ ಮುಂದೆ.
ಹಾ ಹಾ, ಬರೋ ಮುಂದೆಲ್ಲ ಹಂಗ ಮ್ಯಾವ್ ಅಂತ ಬರ್ತೀರಿ, ಆಮೇಲೆ ಗುರ್ರ ಅಂತ ನಿಲ್ತೀರಿ. ಏನ?
ಮತ್ತೊಬ್ರು ಬೇರೆ, ಅಯ್ಯ ನಾವ್ ಬೇರೆ.
ಹಾ, ಎಲ್ಲಾರ್ದು ನೋಡಿ ಬಿಡು, ನೋಡೋಂತ
ನಮ್ಗೆ ಒಂದ್ಸತ ಓಟ್ ಕೊಟ್ಟು ನೋಡ್ರಿ ಬರೀ ನೀವು.
ನಿಮಗೆ ಏನೇ ಸಮಸ್ಯೆ ಇದ್ರು ಪ್ರತಿಯೊಂದು ಬಗೆಹರಿಸ್ತಾರ್ರಿ ಅವರು.
ಏನ್ ಬಗೆಹರಿಸ್ತೀರ?
ಬಗೆಹರಿಸ್ತಾರೆ.
ಅಕಸ್ಮಾತ್ ನೀವು ಗಂಡ ಇರ್ಲಿಕ್ಕಂದ್ರೆ ಗಂಡನ ಮಾಡ್ಕೊಟ್ಬಿಡ್ತಾರ ಅವ್ರು.
ಏ ಜೋಕ್ಮಾರ, ಹಳೆ ಜೋಕ್ಮಾರ, ಮದುವೆ ಆಗಿ ಮಕ್ಕ ಮೊಮ್ಮಕ್ಕಳ ಹೇಳ್ತೀರಿ ನಮಗ. ಈಗ ಮದ್ವೆ ಮಾಡಕ್ ಬಂದ ನೀವು ಜೋಕ್ಮಾರ, ಹಳೆ ಜೋಕ್ಮಾರ. ಹೋಗ ಹೋಗು, ಯಾರ್ ಮದ್ವೆ ಮಾಡ?
ಮತ್ತೆ ನಿನಗೂ ಯಾವ್ದಾರ ಒಂದು ಹೊಸ ಹೆಂಡತಿ ಅಂದ್ರೆ ಮಾಡ್ಕೊಟ್ಬಿಡ್ತಾರಲ್ಲ.
ಏ ಇನ್ನೊಂದು 4 ವರ್ಷ ಗೋರಿಗೆ ಹೋಗ್ತೀವಿ ನಮಗೆ ಮದುವೆ ಹ್ಯಾಂಗ ಹೋ ಮಾರ.
ಮುತ್ತೇನ ನೀನು ಕೂಡ ಓಡ್ಸಾಡ್ ಹೊಡಿತೀನಿ. ಹಾ, ಇನ್ನೆದಕ್ ಬೇಕು? ಹಾ,
ಅಲ್ರಿ, ನಿಮ್ ಸಮಸ್ಯೆ ಅದಾವಲ್ಲ ಏನ್ರ ಬಗೆಹರಿಸು ಮತ್ತೆ
ಏನ್ ಬಗೆಹರ್ಸಂಗಿಲ್ಲ, ನಮ್ ಸಮಸ್ಯೆ ನಾವ ಬಗೆಹರಿಸುವಂತೀವಿ.
ಏನು ಬಗೆಹರಿಸ್ತಾರೆ ನಮ್ಮದು?
ಹಾ,
ಟಾಯ್ಲೆಟ್ ನೀರ್ ಗೀರ್ ಬರ್ತಾವಲ್ರಿ,
ಟಾಯ್ಲೆಟ್ನಾಗ ನೀರಲ್ಲ, ಹುಡುಗರು ಮಕ್ಕಳು ತೊಳ್ಯಾಕ ನೀರಿಲ್ಲ.
ಅದ ಮಾಡ್ರಿ, ನೀರಿನ ವ್ಯವಸ್ಥೆ ಮಾಡ್ರಿ. ಹಾ,
ಎಲ್ಲ ಮಾಡ್ತೇವ್ರಿ. ನಮ್ಮ ಸಾಹೇಬ್ರ ಒಂದ್ಸಲ ತಂದು ಬಿಡ್ರಿ, ಸಲ ನೋಡ್ರಿ.
ಯಾವಾಗ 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 ಮಾಡೋರು?
ಅವ್ರು ಎಲ್ಲ ಬಿಡ್ರಿ, ಅವ್ರ ಏನ್ ಉಪಯೋಗ ಇಲ್ಲ, ಸುಮ್ನೆ ಹೇಳ್ತಾರ, ಆಶ್ವಾಸನೆ ಕೊಡ್ತಾರ, ಏನೂ ಮಾಡಂಗಿಲ್ಲ ಅವ್ರು. ನಮ್ ಸಾಹೇಬ್ರಿಗೆ ಸಲ ಓದ್ತಿರಿ, ಅವ್ರೆಲ್ಲ ಮಾಡ್ತಾರ ಬರೋಬರಿ.
ಮುಂಜಾನೆ ಸುತ್ತ ಆಯ್ತು, 20 ಮಂದಿ ಬಂದರು.
ಒಂದ್ಸತ ಓಟ್ ಹಾಕ್ರಿ ಅಜ್ಜಿ, ನೋಡ್ರಿ.
ಆಯ್ತು ಆಯ್ತು, ನೋಡೋಣ ಯಾರು ವ್ಯವಸ್ಥೆ ಮಾಡ್ತಾರ.
ಓಟ್ ಹಾಕಿ ಮಾತಾಡ್ತೀನಿ, ನೀವು ಕಿವಿ ಹಿಡ್ದು ಕೇಳ್ರಿ, ನನ್ನ ಕೆಲಸ ನಾ ಮಾಡ್ತೀನಿ.
ಆಯ್ತು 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 ಆಯ್ತು,
ಹಾ ರೀ, ದಯಮಾಡಿ
ನಿಮ್ಮದು ಯಾವ ಪಕ್ಷ ರೀ?
ನೋಡೋಣ.
ಅಜ್ಜಿಯರ, ನಿಮ್ಮ ಮತ ನಮಗೆ ಬೇಕು. ಹಾ, ಎಲ್ಲ ನಿಮ್ಗೆ ಅಭಿವೃದ್ಧಿ ಕೆಲಸ ಮಾಡಿಕೊಡ್ತೇವೆ.
ಬೋಗಣಿ ಗುರುತ್ರಿ, ಬೋಗಣಿ ಗುರುತ
ಬೋಗಾಡಿ ಕೊಡ್ತದ್ರಿ. ಹಾ ರೀ, ಹಾ ತಮ್ಮ 18 ವರ್ಷ ಆಗ್ಯಾವಲ್ಲ, ಓಟ್ ಹಾಕ್ರಿ. ಆಯಿ ಓಟ್ ಹಾಕ್ರಿ.
ಮರಿಬೇಡ್ರಿ.
ತಮ್ಮ, ಎಲ್ಲ ಶಿಕ್ಷಣ ಕೊಡ್ತೇವೆ ನಿನಗ.